ಇವತ್ತು ನಡೆದಂತಹ ಒಂಬತ್ತನೇ ತರಗತಿಯ hindi ಥರ್ಡ್ ಲ್ಯಾಂಗ್ವೇಜ್ ಹಿಂದಿಯ ಒಂದು question ಮಾರ್ಕ್ paper ಗೆ ನಾವೇನು ಮಾಡೋಣ, ಆನ್ಸರ್ ಮಾಡ್ತಾ ಹೋಗೋಣಂತೆ. ಮೊದಲನೇ ಪ್ರಶ್ನೆ ಏನಿದೆ, ಎಂಟು ಅಂಕದ ಎಂಟು ಅಂಕಗಳಿಗೋಸ್ಕರ ಎಮ್ ಸಿ ಕ್ಯೂಗಳಿರ್ತವೆ ಕಾಮನ್ ಆಗಿ, ಯಾವುದಕ್ಕೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಇವು ಇವನ್ನು ನಾವು ಇವತ್ತು ಉತ್ತರಿಸೋಣಂತೆ. ಸ್ತ್ರೀ ಈ ಪದದ ಪರ್ಯಾಯವಾಚಿ ಶಬ್ದ ಕೇಳಿದರೆ ಮಹಿಳಾ. ಬಾಲಕ್ ಸಾರೆ ಘರ್ ಕಾ ದುಲಾರಾ ಥಾ, ಇದರ ಅನ್ಯಲಿಂಗ ರೂಪ ಬಾಲಕ್ ಬಾಲಿಕಾ. ಹಾಗೆಯೇ ಮೌಸಿ ವೀರೋಚಿತ್ ಕಹಾನಿಯ ಸುನಾತಿ ಥಿ, ವಾಕ್ಯ ಮೇ ಕಹಾನಿಯ ಕಾ ಅನ್ಯವಚನ ರೂಪ. ಕಹಾನಿಯ ಅಂತಕ್ಕಂಥದ್ದು ಬಹುವಚನ ರೂಪ, ಇದರ ಅನ್ಯವಚನ ರೂಪ ಅಂದರೆ ಕಹಾನಿ. ಹಾಗೆಯೇ ನಾಲ್ಕನೇ ಪ್ರಶ್ನೆಯನ್ನು ಆ ಜೀವನ್ ಮೇ ಆಶಾ ರಖ್ನಿ ಹೈ ನಾ ಕಿ, ಇದರ ವಿಲೋಮ ಶಬ್ದ ಅಂದರೆ ಈ ಆಶಾ ಅಂತಕ್ಕಂಥ ಪದದ ವಿಲೋಮ ಪದವನ್ನು ಕೇಳಿದರೆ ಏನು? ನಿರಾಶಾ. ನಿರಾಶಾ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇಲ್ಲಿ ದೀರ್ಘಸಂಧಿಯನ್ನು ಕೇಳಿದರೆ ಹಿಮ್ ಪ್ಲಸ್ ಆಲೆ ಹಿಮಾಲಯ, ಅದು ದೀರ್ಘಸಂಧಿಗೆ ಉದಾಹರಣೆ. ಪೂರ್ಣ ವಾಕ್ಯ ಪೂರ್ಣ ಹೋನೆ ಪರ್ ಲಗ್ನೆ ವಾಲೆ ವಿರಾಮ್ ಚಿಹ್ನ, ಪೂರ್ಣ ವಿರಾಮ್, ತುಂಬ ಈಸಿ ಇರ್ತಕ್ಕಂಥ ಪ್ರಶ್ನೆ. ಸಾಥಿ ಹಾತ್ ಬಡಾನ ವಾಕ್ಯ ಮೇ ಹಾತ್ ಬಡಾನ ಮುಹಾವರೆ ಕಾ ಅರ್ಥ ಕ್ಯಾ ಹೋತಾ ಹೈ? ಸಹಯೋಗ ಜನ, ಒಬ್ರಿಗೊಬ್ರು ಸಹಕಾರ ಕೊಟ್ಕೊಳ್ತಕ್ಕಂಥದ್ದು, ಕೈ ಜೋಡಿಸ್ತಕ್ಕಂಥದ್ದು ಅಂದರೆ. ನಿಮ್ನಲಿಖಿತ್ ವಾಕ್ಯೋं में से संबंध कारक प्रयुक्त सही वाक्य है. ದಶರಥ್ ಕಿ ರಾಣಿ ಕೌಶಲ್ಯ ಥಿ, ಇದು ಏನು ಸಂಬಂಧಕಾರಕ ಒಂದು ವಾಕ್ಯಕ್ಕೆ ಒಂದು ಉದಾಹರಣೆ. ಅನುರೂಪತೆಯ ಪ್ರಶ್ನೆಗಳನ್ನು ನಾವು ನೋಡಿದರೆ ಸಂಬಂಧೀಕರಿಸಿ ಬರೀತಕ್ಕಂಥದ್ದು ಮೌಸಿ ಭೀಷ್ಮ ಸಹಾನಿ, ಗುಲಾಬ್ ಸಿಂಹ, ಸುಭದ್ರಕುಮಾರಿ ಚೌಹಾನ್, ಬಸ್ ದೋ ರೂಪಾಯಿ ಕಾಕಾ ನಾರಿಯಲ್ ವಾಲಾ, ಕೇವಲ ಪಚಾಸ್ ಪೈಸೆ ಕಾಕಾ ಕೌನ್ ನಾವ್ ವಾಲಾ. ಯಾವುದು? ಬಾಬುಭಾಯಿ ಎಲ್ಲಿ ಅಲ್ಲಿ ಮಾರ್ಕೆಟ್ಗೆ ಹೋದಾಗ ಎರಡು ರೂಪಾಯಿ ಇರುತ್ತೆ, ಆದರೆ ಅದೇ ಬಂದರಿಗೆ ಹೋದಾಗ ಆ ದೋಣಿಯವನು ಏನು ಹೇಳ್ತಾನೆ, ಬರೀ ಎಂಟಾಣಿ ಅಂತ ಹೇಳ್ತಾನಲ್ಲ, ಪಚಾಸ್ ಪೈಸೆ ಅಂತ ಹೇಳ್ತಾನಲ್ಲ, ಅದನ್ನು ನಾವು ಬರ್ದಿದ್ದೀವಿ. ಸೌರ್ ಪಂಪ್ ಸಿಂಚಾಯಿ, ಈಗ ಸೌರ್ ಪಂಪಿಂದ ನಾವು ಏನು ಮಾಡ್ತೀವಿ, ಮೋಟರ್ನ ನೀರಿನ ಪಂಪನ್ನು ಬಳಸಿದ್ರೆ ಸೌರ್ ಕುಕ್ಕರ್ನ ಪಕ್ವಾನ್, ಪಕ್ವಾನ್ ಅಂದರೆ ಅಡುಗೆ ಮಾಡ್ತಕ್ಕಂಥದ್ದು ಬಳಸ್ತೀವಿ. ಲಾಲ್ ರಂಗ್ ರುಕ್ನ ಹರಾ ರಂಗ್ ಚಲ್ನಾ. ಹಾಗೆಯೇ ಬಾಬು ಭಾಯಿ ಬಾಜಾರ್ ಕ್ಯೋಂ ಗಯೇ, ಬಾಬು ಭಾಯಿ ನಾರಿಯಲ್ ಖರೀದನೆ ಕೆ ಲಿಯೇ ಬಾಜಾರ್ ಗಯೇ. शहरों के नाम किसमें सिमट गए? शहरों के नाम पूर्वाक्षरों में सिमट रहे हैं। प्रत्येक पग पर क्या अटकता है? प्रत्येक पग पर कुछ ना कुछ रोड़ा अटकता रहा है। रहीम छोटों का तिरस्कार ना करने के लिए कहते हैं। ಹಾಗೆಯೇ ಶಹರ್ ಮೇ ಆತಂಕ ಕ್ಯೂ ಛಾ ಗಯಾ, ಇದು ಗುಲಾಬ್ ಸಿಂಗ್ ಪಾಠದ ಒಂದು ಪ್ರಶ್ನೆ. ಏನು ಅವರು ರಾಜ ಬಾದ್ಶಾ ಏನು ಮಾಡ್ತಾನೆ, ಯಾರೂ ಕೂಡ ಇಲ್ಲಿ ಮೆರವಣಿಗೆ ಹೊರಡಬಾರದು ಅಂತ ಹೇಳ್ಬಿಟ್ಟು ಆಜ್ಞೆ ಮಾಡ್ತಾನಲ್ಲ, ಇದರಿಂದ ಏನಾಗುತ್ತೆ, ಆ ನಗರದಲ್ಲಿ ಭಯದ ವಾತಾವರಣ ತೀರ್ ನಿರ್ಮಾಣ ಆಗುತ್ತೆ. ಬಾವುಭಾಯಿ ಕಿ ಮುಲಾಖಾತ್ ಕಿನ್ ಕಿನ್ಸೆ ಹುಯಿ, ಬಾವುಭಾಯಿ ಯಾರ್ಯಾರ ಜೊತೆಗೆ, ಮಾಲಿ ಜೊತೆಗೆ, ಮತ್ತು ಇಲ್ಲಿ ಮಾಲಿ ಜೊತೆಗೆ, ಮತ್ತು ಘೋಡೆವಾಲ, ಮತ್ತು ಯಾರು ಊಂಟ್ ವಾಲ, ಇವರೆಲ್ಲರ ಜೊತೆಗೂ, ಮತ್ತು ಅದ್ರಕ್ಕಿಂತ ಮುಂಚೆ ನಾವು ವಾಲ, ನಾರಿಯಲ್ ವಾಲ, ಇವರೆಲ್ಲರ ಜೊತೆಗೂ ಕೂಡ ಈತ ಏನು ಭೇಟಿ ಆಗ್ತಾನೆ ಅವನ್ನೆಲ್ಲವನ್ನೂ ಕೂಡ ನಾವಿಲ್ಲಿ ಬರೀಬೇಕು. ಸೌರ ಊರ್ಜಾಕ್ಕೆ ಉಪಯೋಗಕ್ಕೆ ಬಾರೆ ಮೇ ಲಿಖಿಯೇ. ಈ ಸೌರಶಕ್ತಿ ಪಾಠದಿಂದ ಕೇಳಿರ್ತಕ್ಕಂಥ ಪ್ರಶ್ನೆ, ಅದರ ಉಪಯೋಗಗಳು ಏನೇನು, ಹೇಗೆ ನಾವು ವಿದ್ಯುತ್ತನ್ನು ಉಳಿಸ್ತೀವಿ ಅಂತಕ್ಕಂಥದ್ದು ನಾವು ಬರೀಬೇಕು. ಚೆನ್ನಮ್ಮಕ್ಕೆ ಶಿಕ್ಷಾ ದೀಕ್ಷಾಕ್ಕೆ ಬಾರೆ ಮೇ ಲಿಖಿಯೇ. ಅವರು ಯಾವ್ಯಾವ ಭಾಷೆಯನ್ನು ಕಲ್ತಿದ್ರು, ತಂದೆಯಿಂದ ಏನು ಕಲ್ತರು, ಗುರುಗಳಿಂದ, ಜಂಗಮ ಗುರುಗಳಿಂದ ಯಾವ್ಯಾವ ಏನನ್ನು ಕಲ್ತರು ಅಂತಕ್ಕಂಥದ್ದು ನಾವಿಲ್ಲಿ ಬರೀಬೇಕು. ಚೌರಾಹಂ ಪರ್ ದಿಯೇ ಗಯೇ ಸಂಕೇತೋಂಕ ವಿಸ್ತಾರಿಸಿ ಲಿಖಿ. ಏನು ಏನು ಕೆಂಪು ಮತ್ತು ಹಳದಿ ಬಣ್ಣ ಮತ್ತು ಹಸಿರು ಬಣ್ಣದ ಸಂಕೇತಗಳು ಏನಿರ್ತಾವೋ ಅವುಗಳ ಬಗ್ಗೆ ನಾವು ಬರೀಬೇಕು. ಚಲನಾ ಹಮಾರ ಕಾಮ್ ಹೈ ಕವಿತಾ ಕ್ಯಾನ್ಸರ್ ಜೀವನ್ ಕಥಾ. ಚಲನಾ ಹಮಾರ ಕಾಮ್ ಹೈ ಅಂತಕ್ಕಂಥದ್ದು ಅದೇ ನಡೀತಕ್ಕಂಥದ್ದು, ಅದೇ ಮುಂದುವರಿತಕ್ಕಂಥದ್ದು ನಮ್ಮ ಕೆಲಸ ಅಂತಕ್ಕಂಥ ಈ ಕವಿತೆಯಲ್ಲಿ ಜೀವನದ ತಾತ್ಪರ್ಯ ಅಂದರೆ ನಡೆಯೋದೇ ಕೆಲಸ. ಇಲ್ಲಿ ಹಂಡ್ರೆಡ್ ಪರ್ಸೆಂಟು ರೈಟ್ ಅಂತಕ್ಕಂಥದ್ದು ಏನಿಲ್ಲ, ನಾವು ಪ್ರಯತ್ನ ಪಡ್ತಾ ಇರಬೇಕು ಅಂತ ಏನಿದೆಯೋ ಅದನ್ನು ನಾವು ಇಲ್ಲಿ ಬರೀಬೇಕು. ಇದು ಪೂರಕ ವಾಚನದಿಂದ ಆ ಅಪಠಿತ ಪದ್ಯ ಗದ್ಯಾಂಶ ಅಂತಾರಲ್ಲ ಅಲ್ಲಿಂದ ಕೇಳಿರ್ತಕ್ಕಂಥದ್ದು ಕಲ್ಪನಾ ಚಾವ್ಲಾ ಅವರ ಸ್ವಭಾವವನ್ನು ತಿಳಿಸಿ ಅಂತ ಮತ್ತು ಅವರ ಓದಿನ ಬಗ್ಗೆ ತಿಳಿಸಿ ಅಂತ, ಇವೆರಡರಲ್ಲಿ ನಾವೇನು ಮಾಡಬೇಕು, ಒಂದನ್ನು ನಾವು ಬರೀಬೇಕು. ಹಾಗೆಯೇ ಇನ್ನೊಂದು ಪ್ಯಾರಾ ಒಲಿಂಪಿಕ್ಸ್ ಬಗ್ಗೆ ಏನು ಪಾಠ ಇದೆಯೋ ಅದರಿಂದ ಒಂದು ಪ್ರಶ್ನೆ ಕೇಳಿದ್ದಾರೆ. ಅಂದರೆ ಎಲ್ಲರೂ ಕೂಡ ಕ್ರೀಡಾಪಟುಗಳು, ಅಂಗವೈಕಲ್ಯದಲ್ಲಿರ್ತಕ್ಕಂಥ ಆ ಮಕ್ಕಳು ಅವರು ಓಡ್ತಾ ಇರ್ತಾರೆ, ಒಬ್ಬ ಬಿದ್ದೋಗ್ತಾನೆ, ಆಗ ಉಳಿದವರು ಎಂತಹ ಸಹಾಯ ಮಾಡಿದರು ಅಂತಕ್ಕಂಥದ್ದು ಬರೀಬೇಕು. ಮತ್ತು ಭಗವಂತನ ಹತ್ರ ಒಂದು ಕೊನೆಯ ಒಂದು ಪದ್ಯ ಇದೆ, ಆ ಪದ್ಯದಲ್ಲಿ ಭಗವಂತನಲ್ಲಿ ಏನಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀವಿ ಅಂತಕ್ಕಂಥದ್ದು ಬರೀಬೇಕು. ಸ್ವಾಮಿ ವಿವೇಕಾನಂದ ಅವರ ಉಪದೇಶಗಳನ್ನು ನಾವು ಇಲ್ಲಿ ಬರೀಬೇಕು. ಮೌಸಿ ಸೇವಾಕಿ ಮೂರ್ತಿ ತಿ ಕೈಸೆ, ಇದು ನಮಗೆ ಈ ಮೊದಲು ಕೂಡ ಇದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ. ಮಕ್ಕಳಿಗೆ ಯಾವ ರೀತಿ ಯಾವ ರೀತಿ ನೋಡ್ಕೊಳ್ತಾ ಇದ್ರು ಮಾಸಿ ಅಂತಕ್ಕಂಥದ್ದು ನಾವು ಇಲ್ಲಿ ಬರೀಬೇಕು. ಚಿರಾಪುಂಜಿಯ ವಿಶೇಷತೆಗಳನ್ನು ನಾವು ಪಟ್ಟಿ ಮಾಡಬೇಕು. ಬ್ರಾಹ್ಮಣ ಪರಿವಾರಕ್ಕೆ ದುಃಖ ಕಾ ಕ್ಯಾ ಕಾರಣ ಥಾ, ಭೀಷ್ ಭೀಮ್ ಅವ್ರ ರಾಕ್ಷಸ್ ಈ ಒಂದು ಪಾಠದ ಒಂದು ಪ್ರಶ್ನೆ. ಅದೇ ಆ ಒಂದು ನಗರಕ್ಕೆ ಏನು ಸಮಸ್ಯೆ ಇತ್ತೋ ಅದೇ ಸಮಸ್ಯೆ ಆ ಬ್ರಾಹ್ಮಣ ಪರಿವಾರಕ್ಕೂ ಕೂಡ ಇತ್ತು. ಸಡಕ್ ಕಿ ರಕ್ಷಾ ಸಬ್ಕಿ ಸುರಕ್ಷಾ ಆ ಪಾಠದ ಪ್ರಶ್ನೆ. ಸಡಕ್ ಕಿ ರಕ್ಷಾ ಕೆ ಲಿಯೇ ಹಮ್ ಕ್ಯಾ ಕರ್ ಸಕ್ತೆ ಹೈ, ನಾವೇನು ಮಾಡ್ಬೋದು ಅಂದರೆ ಆ ಗುಂಡಿಗಳನ್ನು ನಾವು ಮುಚ್ಚಬೇಕು, ರೋಡನ್ನು ಸರಿಯಾಗಿ ಇಟ್ಕೋಬೇಕು, ಸರ್ಕಾರದ ವಿವಿಧ ಪಿ ಡಬ್ಲ್ಯೂ ಆ ಥರದ ಇಲಾಖೆಗಳು ಸ ಈ ಒಂದು ರಸ್ತೆ ಸುರಕ್ಷತೆ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕು ಅಂತಕ್ಕಂಥದ್ದು ನಾವು ಬರೀಬೇಕು. ಪರಿಸರಕ್ಕೆ ರಕ್ಷಾ ಕೆ ಲಿಯೇ ಹಮೇ ಕ್ಯಾ ಕರ್ನಾ ಚಾಹಿಯೆ, ಪರಿಸರದ ರಕ್ಷಣೆಗೋಸ್ಕರ ನಾವು ಕೈಗೊಳ್ಳಬೇಕಾದಂಥ ಕ್ರಮಗಳನ್ನು ನಾವು ಇಲ್ಲಿ ಪಟ್ಟಿ ಮಾಡಬೇಕು. ಸಾಥಿ ಹಾತ್ ಬಡಾನ ಕವಿತಾ ಮೇ ಕವಿ ನೆ ಮೆಹನತ್ ಕೆ ಪರಿಣಾಮ ಕೆ ಬಾರೆ ಮೇ ಕ್ಯಾ ಕಹಾ ಹೈ, ಅಂದರೆ ಎಲ್ಲರೂ ಕೈ ಜೋಡಿಸಿ ನಾವು ದುಡಿದ್ರೆ ನಾವು ಸಕ್ಸಸ್ ಆಗ್ತೀವಿ ಅಂತ ಹೇಳ್ಬಿಟ್ಟು ಏನು ಕವಿ ಏನು ಹೇಳಿದಾರೋ ಅದನ್ನು ನಾವಿಲ್ಲಿ ಬರಿತಾ ಹೋಗಬೇಕು. ಬಡೆ ಬಡಾಯಿ ನಾ ಕರೆ ಬಡೆ ನಾ ಬೋಲೆ ಬೋಲ್ ರಹಿಮನ್ ಹೀರಾ ಕಪ್ ಕಹೆ ಲಾಖ್ ಟಕಾ ಮಮ್ಮೋಲ್, ಇದು ರಹೀಮ್ ಕೆ ದೋಹೆಯಿಂದ ಕೇಳಿರ್ತಕ್ಕಂತಹ ಒಂದು ಭಾವಾರ್ಥ, ಅಲ್ಲಿಂದನೇ ಕೇಳ್ತಾರೆ ಅಂತ ಹೇಳ್ಬಿಟ್ಟು ನಾವು ಇದನ್ನು ಚರ್ಚೆ ಕೂಡ ಮಾಡಿದ್ವಿ. ಅಂದರೆ ದೊಡ್ಡವರಾದರೆ ಏನಾಯಿತು, ಯಾವಾಗಲೂ ಕೂಡ ವಜ್ರ ತಾನು ಇಷ್ಟು ಲಕ್ಷ ರೂಪಾಯಿಗಳು ನಾನು ಅಂತ ಹೇಳ್ಬಿಟ್ಟು ಎಲ್ಲನ ಹೇಳುತ್ತಾ, ಹಾಗಾಗಿ ನಾವು ದೊಡ್ಡವರಾದರೆ ನಮ್ಮ ಕೆಲಸಗಳನ್ನು ತೋರಿಸ್ಬೇಕು ವಿನಃ ನಾವು ಅದನ್ನು ಹೇಳ್ತಾ ಕೂತ್ಕೋಬಾರ್ದು ಅಂತಕ್ಕಂಥದ್ದನ್ನು ರಹೀಮ್ ಕೆ ದೋಹೆಯಿಂದ ನಾವು ಬರೀಬೇಕು.
ಹಾಗೆಯೇ ಜೀವನ್ ಮೇ ಖೇಲೋಂ ಕಾ ಸ್ಥಾನ ಬಹುತ್ ಮಹತ್ವಪೂರ್ಣ ಹೈ. ಏನು ಮಾಡಬೇಕು? ಕನ್ನಡದಲ್ಲಿ ನಾವು ಅನುವಾದ ಮಾಡಬೇಕು. ಜೀವನದಲ್ಲಿ ಆಟಗಳ ಸ್ಥಾನ ಬಹಳ ಮಹತ್ವಪೂರ್ಣವಾದಂಥದ್ದು. ಖೇಲ್ ಛಾತ್ರ ಜೀವನ ಕಾ ಮಹತ್ವಪೂರ್ಣ ಅಂಗ ಹೈ. ಆಟಗಳು ವಿದ್ಯಾರ್ಥಿ ಜೀವನದ ಮಹತ್ವಪೂರ್ಣ ಅಂಗವಾಗಿದೆ. ಮತ್ತು ಛಾತ್ರೋಂ ಕೆ ಲಿಯೇ ಪಢಾಯಿ ಕೆ ಸಾಥ್ ಸಾಥ್ ಖೇಲ್ನಾ ಭಿ ಜರೂರಿ ಹೈ. ನಾವು ವಿದ್ಯಾರ್ಥಿಗಳಾಗಿದ್ದಾಗ ಓದಿನ ಜೊತೆಗೆ ಆಡೋದು ಕೂಡ ಮುಖ್ಯ, ಆಟಗಳಲ್ಲಿ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು ಕೂಡ ಮುಖ್ಯ ಅಂತಕ್ಕಂಥದ್ದು ನಾವು ಅಲ್ಲಿ ಬರೀಬೇಕು. ಖೇಲೋಂ ಸೆ ಕ್ಯಾ ಲಾಭ ಹೈ? ಮತ್ತೆ ಅವನ್ನೇ ಕೇಳಿದಾರೆ ನೋಡ್ರಿ. ರಾಜ್ಯ और ರಾಷ್ಟ್ರ ಸ್ತರ ಕೆ ಖಿಲಾಡಿಯೋಂ ಕೋ ಉಪಲಬ್ಧ ಸು ಸುವಿಧಾಯೆ ಕೌನ್ ಕೌನ್ ಸಿ ಹೈ. ಅಂದರೆ ಆಟಗಳಿಂದ ಏನು ಲಾಭ ಅಂತಕ್ಕಂಥದ್ದು ಕೂಡ ನಾವು ಚರ್ಚೆ ಮಾಡಿದ್ವಿ. ಮತ್ತು ರಾಜ್ಯ ಮಟ್ಟದ ಮತ್ತು ರಾಷ್ಟ್ರ ಮಟ್ಟದ ಆಟಗಾರರಿಗೆ, ಖಿಲಾಡಿ ಅಂದರೆ ಆಟಗಾರರಿಗೆ ಯಾವ್ಯಾವ ಒಂದು ಸವಲತ್ತುಗಳು ಸರ್ಕಾರದಿಂದ ಅಥವಾ ಇತರೆ ಸಂಘ ಸಂಸ್ಥೆಗಳಿಂದ ಸಿಗ್ತವೆ ಅದನ್ನು ನಾವಿಲ್ಲಿ ಪಟ್ಟಿ ಮಾಡಬೇಕು. ಊಂಚಾ ಹಿಯಾ ಹಿಮಾಲಯ ಈ ಒಂದು ಪದ್ಯನೇ ಬರುತ್ತೆ ಅಂತಕ್ಕಂಥದ್ದನ್ನು ನಾವು ಹೇಳಿದ್ವಿ. ಅದನ್ನು ಕೇಳಿದರೆ ಜೈ ಜೈ ಭಾರತ್ ಮಾತಾದ ಒಂದು ಪಯಮಿಂದ ಅದನ್ನು ನಾವು ಇಲ್ಲಿ ಪದ್ಯವನ್ನು ನೀವು ಭಾಳ ಸೊಗಸಾಗಿ ಬರೆದಿರ್ತೀರ. ಇಲ್ಲಿ ಒಂದು ಪ್ಯಾಸೇಜ್ ಕೊಟ್ಟಿದ್ದಾರೆ ನೋಡಿರಿ. ಸಮಾಚಾರ ಪತ್ರ ಮನುಷ್ಯಕ್ಕೂ ಸಾರೆ ವಿಶ್ವ ಕಿ ಜಾನ್ಕಾರಿ ಪ್ರಾಪ್ತ ಹೋತಿ ಹೈ. ಸಮಾಚಾರ ಪತ್ರಕ್ಕೆ ಸಾಧನ ಕೌನ್ ಕೌನ್ ಸೆ ಹೈ ಅಂದರೆ ರೇಡಿಯೋ, ಟೆಲಿಫೋನ್, ದೂರದರ್ಶನ್, ಕಂಪ್ಯೂಟರ್ ಆದಿ ಇವೆಲ್ಲವೂ ಕೂಡ ನಮ್ಮ ಈ ಒಂದು ಸಮಾಚಾರಗಳನ್ನು ನಾವು ಪಡ್ಕೊಳ್ಳೋದಕ್ಕೆ ಇರ್ತಕ್ಕಂಥ ಬೇರೆ ಬೇರೆ ವಿಧಾನಗಳು, ವಿಧಗಳು. ಅಂಗ್ರೇಜಿಗೆ ಪ್ರಥಮ ಸಮಾಚಾರ ಪತ್ರಕ ನಾಮ್ ಕ್ಯಾ ಹೈ ಅಂದರೆ ಅದು ಬಂಗಾಲ್ ಗಜೆಟ್ ಅಂತಕ್ಕಂಥದ್ದು ಇಂಗ್ಲೀಷ್ನ ಭಾರತದ ಮೊದಲ ಒಂದು ಪತ್ರಿಕೆ. ಹಾಗೆಯೇ ಕನ್ನಡ ಮತ್ತು ಹಿಂದಿಯನ್ನು ಕೇಳಿದರೆ ಹಿಂದಿದು ಉದಂತ್ ಮಾರ್ತಾಂಡ್ ಅಂತ, ಕನ್ನಡದ್ದು ಮಂಗಳೂರು ಸಮಾಚಾರ ಅಂತ ಇದನ್ನು ಕೂಡ ನೀವು ಬರೆದಿರ್ತೀರ. ಹಾಗೆ ಇಂಟರ್ನೆಟ್ ಬಗ್ಗೆ ತುಂಬ ಇಂಪಾರ್ಟೆಂಟು ಇದು. ನೀವು ಟೆಂತಿಗೆ ಬಂದಾಗಲೂ ಕೂಡ ಇದನ್ನು ಕೇಳ್ತಾರೆ, ಇದನ್ನು ಬರೆದಿರಬಹುದು. ಅಥವಾ ಪುಸ್ತಕಕ್ಕೆ ಮಹತ್ವ ಅದು ಕೂಡ ಪಾಠದಲ್ಲೇ ಇದೆ, ಅದನ್ನು ಕೂಡ ನೀವು ಬರೆದಿರ್ತೀರ. ಪರ್ಯಾವರಣ ಅಂತಕ್ಕಂಥದ್ದು ನಿಮಗೆ ಪಾ ಅದು ಕೂಡ ವಿಶೇಷವಾಗಿ ಇದು ಪುಸ್ತಕದಲ್ಲಿರ್ತಕ್ಕಂಥ ಪುಸ್ತಕೋಂಕ ಮಹತ್ವ ಅಂತ ಇದು ಪಾಠದಲ್ಲೇ ಇದೆ. ಇವನ್ನೆಲ್ಲವನ್ನು ಕೂಡ ನೀವು ಯಾವುದಾದ್ರೂ ಒಂದು ಬರೆದಿರ್ತೀರ. ತುಂಬ ಈಸಿಯಾಗಿ ಇವನ್ನ ಬರಿಬೋದು. ಇದನ್ನು ಮುಂದೆ ಕೂಡ ನಾವು ಇದನ್ನು ಚರ್ಚೆ ಮಾಡೋಣಂತೆ. ಈ ಒಂದು ಪತ್ರದ ಕುರಿತು ಇಲ್ಲಿ ಒಂದು ಪತ್ರ ಎಕ್ಸಾಂಪಲ್ಗೆ ನಾವು ಇಲ್ಲಿ ಕೊಟ್ಟಿದ್ದೀವಿ. ಈ ಪತ್ರವನ್ನು ನೋಡಿ ನೀವು ಹೇಗೆ ಬರೆದಿದ್ದೀರ ಅಂತಕ್ಕಂಥದ್ದು ನೀವು ಕಂಪೇರ್ ಮಾಡ್ಕೋಬಹುದು. ಮತ್ತೆ ಸಿಗೋಣ, ಧನ್ಯವಾದಗಳು.